challengingstardarshan ರವರಿಗೆ ರಾಜ್ಯ ಮಹಿಳಾ ಆಯೋಗ ನೋಟಿಸನ್ನು ಕೊಟ್ಟಿದೆ. ನಟ ದರ್ಶನ್ ರವರು ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅಂತ ಹೇಳಿ ರಾಜ್ಯ ಮಹಿಳಾ ಆಯೋಗಕ್ಕೆ ಗೌಡತಿಯರ ಸೇನೆ ದೂರನ್ನ ಕೊಟ್ಟಿತ್ತು. ಇದೀಗ ಹೆಣ್ಮಕ್ಕಳ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದ ದರ್ಶನ್ ರವರಿಗೆ ನೋಟಿಸನ್ನ ಕೊಡಲಾಗಿದ್ದು, 10 ದಿನಗಳ ಒಳಗಾಗಿ ವಿವರಣೆಯನ್ನ ನೀಡಬೇಕು ಅಂತ ಸೂಚಿಸಲಾಗಿದೆ. challengingstardarshan ರವರು ಶ್ರೀರಂಗಪಟ್ಟಣದಲ್ಲಿ ಇತ್ತೀಚೆಗೆ ನಡೆದಂತಹ ತಮ್ಮ 25 ವರ್ಷದ ಸಿನಿ ಜರ್ನಿಯ ಕುರಿತಾದ ಡಿ ಪರ್ವ ಕಾರ್ಯಕ್ರಮದಲ್ಲಿ ಮಾತಿನ ಭರದಲ್ಲಿ ಹೆಣ್ಮಕ್ಕಳ ಬಗ್ಗೆ ಕೀಳಾಗಿ ಮಾತನಾಡಿ ವಿವಾದಕ್ಕೆ ಗುರಿಯಾಗಿದ್ರು. ಇವತ್ತಿವಳಿರ್ತಾಳೆ, ನಾಳೆ ಅವಳಿರ್ತಾಳೆ, ಅವರ ಅಜ್ಜಿನ ಬಡಿಯ ಅಂತ ಪದ ಪ್ರಯೋಗವನ್ನ ಮಾಡಿದ್ದು ವಿವಾದಕ್ಕೆ ಗುರಿಯಾಗಿತ್ತು. ನಟ ದರ್ಶನ್ ರವರು ಸಾರ್ವಜನಿಕವಾಗಿ ಮಹಿಳೆಯರಿಗೆ ಅವಮಾನ ಮಾಡಿದ್ದಾರೆ ಅಂತ ಅನೇಕ ಮಹಿಳೆಯರು ದರ್ಶನ್ ರವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುವ ಮೂಲಕ ದರ್ಶನ್ ರವರು ಬಹಿರಂಗವಾಗಿ ಕ್ಷಮೆಯನ್ನ ಯಾಚಿಸಬೇಕು ಅಂತ ಆಗ್ರಹಪಡಿಸಿದ್ರು. ಜವಾಬ್ದಾರಿಯುತ ನಟನಾಗಿ ಈ ರೀತಿಯಾಗಿ ಮಾತನಾಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ದರ್ಶನ್ ರವರಿಗೆ ಕ್ಲಾಸ್ ತೆಗೆದುಕೊಂಡಿದ್ರು. ನಟ ದರ್ಶನ್ ರವರು ಈ ಹಿಂದೆಯೂ ಕೂಡ ಅನೇಕ ಬಾರಿ ಹೆಣ್ಮಕ್ಕಳನ್ನ ಅವಮಾನಿಸಿ ಮಾತನಾಡಿದ್ದಾರೆ. ಇನ್ಮುಂದೆ ದರ್ಶನ್ ರವರಿಂದ ಈ ರೀತಿಯ ತಪ್ಪು ಪುನರಾವರ್ತನೆ ಆಗಿದ್ದೇ ಆದ್ರೆ ಅವರ ವಿರುದ್ಧ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಸಹ ಮಹಿಳಾ ಹೋರಾಟಗಾರರು ಕೊಟ್ಟಿದ್ರು. ಇದೀಗ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗವೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ರವರಿಗೆ ನೋಟಿಸ್ ಕಳಿಸಿದ್ದು, ಗೌಡತಿಯರ ಸೇನೆ ನೀಡಿದ ದೂರಿನ ಅನ್ವಯ ಈ ನೋಟಿಸನ್ನ ಕೊಡಲಾಗಿದೆ.